ರೈಟ್, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅಂದರೆ ಹೋಮೋಗ್ರಾಫ್ಸ್ ಆಗಲೇ ನಾನು ಅರ್ಧ ಲಾಸ್ಟ್ ಕ್ಲಾಸಲ್ಲಿ ಅರ್ಧ ಮಾಡಿದ್ದೀವಿ, 20 ನಂಬರ್ಸ್ ಕಾಂಪೌಂಡ್ ತನಕ ಮಾಡಿದ್ದೆ. ಇವತ್ತು 21st ವರ್ಡಿಂದ ನಾವು will continue. Okay, so ಇಲ್ಲಿ ನೋಡಿ, ಇಲ್ಲಿ COMPACT, ಇದನ್ನು ಕಂಪ್ಯಾಕ್ಟ್ ಅಂತ ಹೇಳ್ಬೋದು ಅಥವಾ ನೀವು ಕಾಂಪ್ಯಾಕ್ಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಕಾಂಪ್ಯಾಕ್ಟ್ ಅಂತ ನೋಡೋಣ. ಸೊ ಕಾಂಪ್ಯಾಕ್ಟ್ ಅಂದರೆ small or closely packed. Packing ತುಂಬ ಚಿಕ್ಕದಾಗಿ ನಾವು ಮಾಡಿದ್ರೆ ಅದಕ್ಕೆ ಕಾಂಪ್ಯಾಕ್ಟ್ ಅಂತ ಹೇಳ್ತೀವಿ. Compact, okay, small or closely packed, ಅದು ಏನು ಬೇಕಾದ್ರೆ ಆಗಿರ್ಬೋದು. ತುಂಬ ಕಂಜೆಸ್ಟೆಡ್ ಮಾಡಿ ಅದನ್ನು ಒತ್ತಿ ಒತ್ತಿ ಪ್ಯಾಕ್ ಮಾಡಿದ್ರೆ that is called compact packing. ಇಲ್ಲಾಂದರೆ ಕಂಪ್ಯಾಕ್ಟ್. ಕಂಪ್ಯಾಕ್ಟ್ ಅಂದರೆ it's a sort of agreement. Agreement ಅದೊಂದು ಒಪ್ಪಂದ. ಸೊ ಕಂಪ್ಯಾಕ್ಟ್ ಅಂದರೆ ಒಪ್ಪಂದ, ಕಾಂಪ್ಯಾಕ್ಟ್ ಅಂದರೆ ಪ್ಯಾಕ್, ಲೈಕ್ ಸಣ್ಣದಾಗಿ ಅದನ್ನು ಪ್ಯಾಕ್ ಮಾಡಿರುವಂಥದ್ದು. ಓಕೆ, ಸೊ ಈ ಥರ ಅದರದ್ದು ಮೀನಿಂಗ್ ಚೇಂಜ್ ಆಗುತ್ತೆ. Again com come, com come. Next ನಿಮಗೆ ನಾನು ಕಾಮ್ ಕಮ್ ಆಮೇಲೆ ಕಾನ್ ಕನ್. ಸೊ ಇದರಲ್ಲಿ ಡಿಫ್ರೆನ್ಸ್ ಏನು, ಒಂದಷ್ಟು ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡೋಣ, ಅದು ನೆಕ್ಸ್ಟ್ ನಾನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ನೋಡಿ, ಈಗ ಇದು ಎರಡನೇದು, ಅಲ್ಲ ಸಾರಿ, 22ನೇದು ಪಾಲಿಶ್. ಪಾಲಿಶ್ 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 ಅಂದರೆ ಶೂ ಪಾಲಿಶ್ ಮಾಡೋದು, ಅದೊಂದು ಗೊತ್ತು. Polish polish
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಪಾಲಿಶ್ ಅಂದ್ರೇನು? To make something shiny. Shiny ಅಂತ ಹೇಳಿದ್ರೆ ಪಾಲಿಶ್ ಮಾಡೋದು, ಓಕೆ, ಹೊಳಪು ಬರ್ಸೋದು. ಇನ್ನೊಂದು ಪಾಲಿಶ್ ಅಂದರೆ it's not polish, ಅದು ಪೋಲಿಷ್ ಅಂತ ಹೇಳಬೇಕು. ಒಂದು ಪಾಲಿಶ್ ಅಂದರೆ ಪಾಲಿಶ್ ಮಾಡೋದು, ಬೂಟ್ ಪಾಲಿಶ್ ಮಾಡೋದು. ಇನ್ನೊಂದು ಪೋಲಿಷ್. ಪೋಲಿಷ್ ಅಂದರೆ ಪೋಲ್ಯಾಂಡ್ ದೇಶಕ್ಕೆ ಸಂಬಂಧಪಟ್ಟಿದ್ದು. ಪೋಲ್ಯಾಂಡ್ ಅಂತ ಒಂದು ದೇಶ ಇದೆ, ಆ ದೇಶದ ಸಿಟಿಸನ್ಸಿಗೆ ನಾವು ಹೇಳ್ಬೋದು. ಈಗ we are Indians, ನಾವು ಇಂಡಿಯನ್ಸ್. ಪೋಲ್ಯಾಂಡ್ನಲ್ಲಿರೋರಿಗೆ they are Polish, they are Polish, polish ಅಲ್ಲ, Polish, Poland, Polish. Okay, I mean ಪೋಲೆಂಡಿಗೆ ಸಂಬಂಧಪಟ್ಟಂತಹ ವಿಷಯಗಳು ಹೇಳಬೇಕಾದ್ರೆ ಪೋಲಿಷ್, ಇದು ಪಾಲಿಶ್. ಸೊ ಪಾ ಪೋ, ಪಾ ಪೋ, ಮೀನಿಂಗ್, I mean pronunciation change ಇದೆ, ಹಾಗೆ ಮೀನಿಂಗು ಚೇಂಜ್ ಇದೆ. So Polish and Polish. Okay, so ಸೆಂಟೆನ್ಸಲ್ಲಿ ಗೊತ್ತಾಗುತ್ತೆ ಅದು ನಮಗೆ. ಈಗ I want to polish my shoes. ನನಗೆ ನನ್ನ ಶೂನ ಪಾಲಿಷ್ ಮಾಡಬೇಕು. ಆಗ ನಾವು ಅದನ್ನು ಪಾಲಿಷ್, ಸಿ ಶೂಸ್, ಸಿ polish ಆದಮೇಲೆ ಏನು ಪದ ಬರುತ್ತೆ ಅಥವಾ ಅದಕ್ಕಿಂತ ಮುಂಚೆ ಏನು ಪದ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಅದನ್ನು ಪಾಲಿಷ್ ಅಂತ ಹೇಳಬೇಕಾ, ಪೋಲಿಷ್ ಅಂತ ಹೇಳಬೇಕಾ ಅಂತ. ಓಕೆ, ಸೊ ಇದು ಎಲ್ಲದೂ ಹಾಗೇನೆ, ಹೋಮೋಗ್ರಾಫ್ಸ್ ಎಲ್ಲ ಹಾಗೆ ಮಾಡಬೇಕು. ಸೆಂಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನಾವು ನೆಕ್ಸ್ಟ್ ಇದು ನೋಡಿ. ಹಾಂ, ಇದು ಕಾಮನ್ ಆಗಿ ನಿಮಗೆ ಗೊತ್ತು. ROW row. Rho ಅಂದರೆ ಏನು? ಸಾಲು. ಸಾಲು. First row, second row, third row ಅಂತ ಹೇಳಲ್ವಾ? ರೋ. ಓಕೆ, ರೋ, ರೋ ಉ ಅಂದರೆ ರೋ. ಅದರದ್ದು ಇದು ನೋಡಿ, ರೋ. IP ಏನಿದೆ? ರೋ. ಬಟ್ ಅದೇನೆ ರೋ ಅಂದರೆ ಏನು? ಒಂದು ಮೀನಿಂಗ್ ಏನು? ಸಾಲು. ಅದೇ ರಾವ್ ಅಂತ ಹೇಳ್ತೀವಿ. ರಾವ್, ರಾವ್, ರಾವ್ ಅಂದರೆ it is something arguing something to propel. ಇಲ್ಲಿ ನೋಡಿ, ಇದೇನಾಯಿತು? ರಾವ್ ಆ್ಯಕ್ಚುಲಿ ಮೂರು ಮೀನಿಂಗ್ ಇದೆ. ಸಾರಿ, ರಾವ್ ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ, ರೋ ಅನ್ನೋದಕ್ಕೆ ಒಂದು ಮೀನಿಂಗ್ ಇದೆ, ಬಟ್ ಸ್ಪೆಲ್ಲಿಂಗ್ ಒಂದೇ. ಅಂದರೆ ROW row, again ROW Rao. Rao ಅನ್ನೋ ಪದಕ್ಕೇ ಎರಡು ಮೀನಿಂಗ್ ಇದೆ. ಈ ದೋಣಿನ ನಾವು ಇದರಲ್ಲಿ ಹುಟ್ಟಲ್ಲಿ ಇದು ಮಾಡ್ತೀವಲ್ವಾ, ಅದಕ್ಕೆ ಏನಂತ ಹೇಳ್ತೀವಿ ಕನ್ನಡದಲ್ಲಿ ನಾವು? That is rawing. ಇಂಗ್ಲೀಷಲ್ಲಿ ರಾವ್. ಆ ದೋಣಿ ನಾವು ಇದು ಮಾಡ್ತೀವಲ್ವಾ, ಏನು ಹೇಳ್ಬೋದು? ಹಾಂ,
ಹುಟ್ಟು ಹಾಕೋದು.
ಹುಟ್ಟು ಹಾಕೋದು, ರೈಟ್?
ಹುಟ್ಟು ಹಾಕೋದು. Yes, sir.
ಹುಟ್ಟು ಹಾಕೋದು ಅಂದರೆ ಹುಟ್ಟು ಹಾಕಿದರು ಅಂದರೆ ಅದನ್ನು ಮುಗಿಸಿದರು. ಸಿ, ಹುಟ್ಟು ಹಾಕೋದು ಅಂತ ಹೇಳಿದ್ರೆ ಒಂದು ಹುಟ್ಟು ಹಾಕೋದು ದೋಣಿಗೆ, ಇನ್ನೊಂದು ಹುಟ್ಟು ಹಾಕೋದು ಅಂದರೆ ಏನು ಹೇಳಿ? ಮುಗಿಸೋದು, ಅಂದರೆ ಕಂಪ್ಲೀಟ್ ಮಾಡೋದು, ಅದನ್ನು ಇಲ್ಲದೆ ಇರೋಂಗೆ ಮಾಡೋದು. ಸೊ ಹುಟ್ಟು ಹಾಕು ಅಂದರೆ ಎರಡು ಮೀನಿಂಗ್ ಇದೆ ತಾನೆ, ಬಟ್ ಪ್ರೊನೌನ್ಸಿಯೇಷನ್ ಒಂದೇ ಇದೆ ಕನ್ನಡದಲ್ಲಿ. ಅದಕ್ಕೆ ನಾವೇನು ಹೇಳ್ತೀವಿ? ಹೋಮೋಫೋನ್ಸ್ ಅಂತ ಹೇಳ್ತೀವಿ. ಒಂದೇ pronunciation, different spelling, meaning change ಆಗಿರುತ್ತೆ. ಸೊ ಇಲ್ಲಿ ಹುಟ್ಟು ಹಾಕು. ಸೊ ಈ ಹುಟ್ಟು ಹಾಕು ಅಂತ ಹೇಳಿದ್ರೆ ನಾವು ದೋಣಿಗೆ ಅದು ಹುಟ್ಟು ಹಾಕೋದಕ್ಕೆ ರಾವ್, ಸಾಲು ಅಂತ ಹೇಳಲಿಕ್ಕೆ ರೋ. ಅದೇ ರಾವ್ ಅಂದರೆ ಇನ್ನೊಂದು ಮೀನಿಂಗ್ ಇದೆ, ಜಗಳ ಮಾಡೋದು, ವಾದ ಮಾಡೋದು, ಅಥವಾ ವಾದ ವಿವಾದ, ವಾಗ್ವಾದ ಅಂದರೆ ಜಗಳ. ವಾಗ್ವಾದ ಅಂದರೆ ನೀವು ಒಳ್ಳೆ ರೀತಿ ವಾಗ್ವಾದನೂ ಮಾಡ್ಬೋದು. ವಾಗ್ವಾದ ಅಂದರೆ ಆರ್ಗ್ಯುಮೆಂಟ್, ನೀವು ಸೈಲೆಂಟಾಗಿ ಆರ್ಗ್ಯುಮೆಂಟ್ ಮಾಡ್ಬೋದು. ವಾದ ವಿವಾದ, ಸಿ ವಾದ ವಿವಾದ ಅಂದ ತಕ್ಷಣ ಜಗಳ ಅಲ್ಲ.
ಬಟ್ ಇದು ರಾವ್ ಅಂತ ಹೇಳಿದ್ರೆ ಜಗಳ, ಮಾತಿನಲ್ಲಿ ಜಗಳ ಆಡೋದು, ಅದಕ್ಕೆ ರಾವ್ ಅಂತ ಹೇಳ್ತೀವಿ. ಅದಕ್ಕೆ ನೋಡಿ ರೌಡಿ, ರೌಡಿ ಅಂತ ಬಂದಿರೋದು ಅದೇ ಪದದಿಂದ, ರಾವ್ ಇಂದನೇ ರೌಡಿ ಅನ್ನೋ ಪದ ಬಂದಿರೋದು. ಓಕೆ, ಹಾಗೆ ಇಲ್ಲಿ ನೋಡಿ LEARN, LEARN learn, learn. ನೀವು ED ಸೇರಿಸಿದಾಗ ಏನಾಗುತ್ತೆ? ಅದು ಲರ್ನ್ಡ್ ಅಂತ ಆಗುತ್ತೆ, ಲರ್ನ್ಡ್. ಬಟ್ ಈ ಲರ್ನ್ಡಿಗೆ ಇಲ್ಲಿ ED ಬಂದಾಗ ಎರಡು ಥರ ಪ್ರೊನೌನ್ಸ್ ಮಾಡ್ತೀವಿ, ಲರ್ನ್ಡ್ ಆ್ಯಂಡ್ ಲರ್ನೆಡ್. ಇದು ಲರ್ನ್ಡ್, ಇದು ಲರ್ನಿಡ್. ಲರ್ನಿಡ್ ಅಂದರೆ, ಲರ್ನಿಡ್ ಅಂದರೆ ಹ್ಯಾವಿಂಗ್ ಮಚ್ ನಾಲೆಜ್, ತುಂಬ ತುಂಬ ನಾಲೆಜ್ ಇರೋರು, ತುಂಬ ಓದಿರೋರು, ಅವರಿಗೆ ಲರ್ನೆಡ್ ಪರ್ಸನ್ ಅಂತ ಹೇಳ್ತಾರೆ, ಲರ್ನೆಡ್. ಅದೇ ಲರ್ನ್ಡ್ ಅಂತ ಹೇಳಿದ್ರೆ ಕಲಿಯುವುದು, ಅಂದರೆ ಕಲಿತಾಯಿತು, ನಾನು ಅದನ್ನು ಕಲಿತೆ, I learn that, ನಾನು ಅದನ್ನು ಕಲಿತೆ. ಸೊ ಲರ್ನ್ ಅದು past tense, learned. Okay, past tense of learn, ಅದೇನು ಹೇಳ್ತೀವಿ ನಾವು? ಲರ್ನ್ಡ್. ಇದು ಹ್ಯಾವಿಂಗ್ ಮಚ್ ನಾಲೆಜ್, ತುಂಬ ನಾಲೆಜ್ ಇರೋರಿಗೆ ಏನು ಹೇಳ್ತೀವಿ? Learned, my learned friend. Okay, ಇದು ಕೋರ್ಟಲ್ಲಿ ಇವರು ಲಾಯರ್ಸ್ ಮಾತಾಡಬೇಕಾದ್ರೆ learned, my learned friend, my learned prosecutor ಅಂತೆಲ್ಲ ಪದಗಳನ್ನು ಬಳಸ್ತಾರೆ. ಓಕೆ, ನೆಕ್ಸ್ಟ್ ಇದು ನೋಡಿ 25th, ಸೂವರ್. ಸೂವರ್ ಅಂದರೆ ಆನ್ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್, ಅಂದರೆ ಅಂಡರ್ಗ್ರೌಂಡ್ ಡ್ರೈನೇಜ್. ಸೂವರ್ ಅಂದರೆ ಡ್ರೈನೇಜ್, ಡ್ರೈನೇಜಿಗೆ ಸೂವರ್ ಅಂತ ಹೇಳ್ತೀವಿ. ಇನ್ನೊಂದು ಸವರ್. ಸವರ್ ಅಂದರೆ a person who sews, a person who sews ಅಂದರೆ ಸವ್ ಅಂದರೆ ಹೊಲಿಯೋದು, ಬಟ್ಟೆ ಹೊಲಿಯೋದು, ಬಟ್ಟೆ ಹೊಲಿಯೋದಕ್ಕೆ ಸವರ್ ಅಂದರೆ ಟೈಲರ್, ಟೈಲರ್ಗೆ ಸವರ್ ಅಂತ ಇನ್ನೊಂದು ಪದ ಇದೆ. ಓಕೆ, ಸೂವರ್, ಸವರ್, ಸು ಸೌ, ಸು ಸೌ, ಸ್ಪೆಲ್ಲಿಂಗ್ ಒಂದೇ ಇದೆ, ಮೀನಿಂಗ್ ಚೇಂಜ್ ಇದೆ, ಪ್ರೊನೌನ್ಸಿಯೇಷನ್ ಡಿಫ್ರೆಂಟ್ ಇದೆ. ಓಕೆ, ನೆಕ್ಸ್ಟ್ 26ನೇದು ನೋಡಿ, sow, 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 sow. Sow ಅಂದ್ರೇನು? ಆನ್ ಅಡಲ್ಟ್ ಫೀಮೇಲ್ ಪಿಗ್, ಅಂದರೆ ಹಂದಿಯಲ್ಲಿ ಹೆಣ್ಣು ಜಾತಿಯ ಹಂದಿಗೆ ಸಾವ್ ಅಂತ ಹೇಳ್ತಾರೆ, ಗಂಡು ಜಾತಿಗೆ ಪಿಗ್ ಅಂತ ಹೇಳ್ತಾರೆ. ಕಾಮನ್ ಆಗಿ ಪಿಗ್ ಅಂತ ಹೇಳ್ತಾರೆ. ಸ್ಪೆಸಿಫಿಕ್ ಆಗಿ ಹೇಳಬೇಕಾದ್ರೆ ಈಗ ನಾವು ಕೋಳಿ ಅಂತ ಹೇಳ್ತೀವಿ. ಕೋಳಿ ಅಂದರೆ ಏನು? ಗಂಡು ಹೌದು, ಹೆಣ್ಣು ಹೌದು. ಹುಂಜ ಹೇಟೆ ಅಂತ ಹೇಳೋದು ಅದರ ಲಿಂಗದ ಬಗ್ಗೆ ಹೇಳಬೇಕಾದ್ರೆ ಗಂಡು ಕೋಳಿಗೆ ಹುಂಜ, ಹೆಣ್ಣು ಕೋಳಿಗೆ ಹೇಟೆ ಅಂತ ಹೇಳ್ತೀವಿ, ರೈಟ್? ನಾವು ಹೇಟೆ ಅಂತ ಹೇಳ್ತೀವಿ, ನೀವು ಏನು ಹೇಳ್ತೀರಾ ಅಂತ ಗೊತ್ತಿಲ್ಲ. What you say, ಏನು ಹೇಳ್ತೀರಾ? ಗಂಡು ಕೋಳಿಗೆ ಹುಂಜ, ಹೆಣ್ಣು ಕೋಳಿಗೆ
ಕೋಳಿ ಅಂತ.
ಕೋಳಿನ? ಕೋಳಿ ಅಂದರೆ ಎರಡೂ ಆಗುತ್ತೆ.
ಕೋಳಿ ಅಂದರೆ ಎರಡೂ ಆಗುತ್ತೆ. ಹೆಣ್ಣು ಕೋಳಿ ಅಂತ ಹೇಳೋದಿಲ್ಲ ನಾವು, ಹೇಟೆ ಅಂತ ಹೇಳ್ತೀವಿ. ಹೇಟೆ, ಹೇಟೆ ಹುಂಜ, ಹುಂಜ ಹೇಟೆ, ಪ್ರಾಸ ಇದೆ ಅದರಲ್ಲಿ. I hope ಎಲ್ಲರೂ ಹಾಗೆ ಹೇಳ್ತೀರಂತ ಅಲ್ವಾ?
Yes sir.
ಕೆಲವು ಹಾಂ ಇದು ಹಾಂ ಸೌ ಸೋ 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 ಅಂದರೆ ಟು ಪ್ಲಾಂಟ್ ಸೀಡ್ಸ್, ಅಂದರೆ ಬೀಜ ಬಿತ್ತುವುದು. ಬೀಜ ಬಿತ್ತುವುದಕ್ಕೆ ಸೋ, SOW. ಅದೇ ನೀವು ನೋಡಿ ಹೋಮೋಫೋನ್ಸ್ ಏನಿದೆ, SO, SO ಅಂದರೂ ಸೋನೆ, SOW ಅಂದರೂ ಸೋನೆ, ಅದು ಹೋಮೋಫೋನ್ಸ್. ಈ ಸೋ ಅಲ್ಲೇ SOW ಸಾವ್, SOW same ಅಕ್ಷರ, ಸೋ ಸೋ ಅಂದರೆ ಬೀಜವನ್ನು ಬಿತ್ತುವುದು. ಸೊ ಬಿತ್ತನೆ, ಬಿತ್ತನೆಗೆ ಸೋ, ಸೋ the seeds, ಬೀಜವನ್ನು ಬಿತ್ತು. ಓಕೆ, ಸಾವ್ ಅಂತ ಹೇಳಿದ್ರೆ ಫೀಮೇಲ್ ಪಿಗ್. ಓಕೆ, ಸೊ ಇದು ಎಲ್ರಿಗೂ ಗೊತ್ತು. ರೀಡ್, ರೀಡ್, ರೀಡ್ ಅಂದರೆ ಓದು. ರೀಡ್ದು ಇನ್ನೊಂದು ಪ್ರೊನೌನ್ಸಿಯೇಷನ್ ರೆಡ್, ರೆಡ್. ಸೊ ಇಲ್ಲಿ ನಿಮಗೆ ಇದು ಕರೆಕ್ಟಾಗಿ ಇದು ನೋಡ್ಕೊಳ್ಳಿ, ಯಾವುದು IPA ನೋಡ್ಕೊಳ್ಳಿ. ಓಕೆ, ಇದು ರೀಡ್, ಇದು ರೆಡ್. ಸೊ ರೀಡ್ ಅಂದರೆ ಏನು? ಓದು. ನೀವು ಯಾರಿಗಾದರೂ ಹೇಳೋದಾದರೆ ಓಕೆ ರೀಡ್ that, ಅದನ್ನು ಓದು. ಓದಿದ್ಯಾ ಸರ್? ಹೌದು, ನಾನು ಓದಿದೆ. Yes, I read it. Read ಅಂದರೆ ವರ್ತಮಾನ ಕಾಲದಲ್ಲಿ ರೀಡ್ ಅಂತ ಹೇಳೋದು, ಭೂತಕಾಲದಲ್ಲಿ ಪಾಸ್ಟ್ ನಾನು ಓದಿದೆ ಅಂತ ಹೇಳೋಕ್ಕೆ I read it ಅಂತ ಹೇಳಬೇಕು. So read, okay, red. Red ಅನ್ನೋಕ್ಕೆ ಹೋಮೋಫೋನ್ ಏನು? RED, red ಅಂದರೆ ಕೆಂಪು ಬಣ್ಣ, ಅದು ಹೋಮೋಫೋನ್. ಇದು ಹೋಮೋಗ್ರಾಫ್. ಓಕೆ, ನಾವು ಲಿವ್, ಲಿವ್, ಲಿವ್ ಮತ್ತು ಲೈವ್, ಇದು ನಾನು ನಿಮಗೆ ಬಹುಶಃ ಸೈಟ್ ವರ್ಡ್ಸಲ್ಲೇ ಹೇಳಿದ್ದೀನಿ ಅನಿಸುತ್ತೆ ಅಲ್ವಾ? ಸೊ ಲಿವ್, ಲಿವ್ ಅಂದರೆ ವಾಸವಾಗಿರುವುದು, ಲೈವ್, ಲೈವ್ ಅಂದರೆ ನೇರ ಪ್ರಸಾರ. ಲಿವ್ ಅಂದರೆ ವಾಸವಾಗು. I live in Bangalore, ನಾನು ಬೆಂಗಳೂರಲ್ಲಿ ವಾಸವಾಗಿದ್ದೀನಿ. And I watch live music or I watch live matches, ನೇರ ಪ್ರಸಾರ, ಲೈವ್ ನ್ಯೂಸ್, ನ್ಯೂಸ್ ಇರ್ಬೋದು, ಮ್ಯಾಚ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಲೈವ್ ಕಾನ್ಸರ್ಟ್ ಇರ್ಬೋದು. ಲೈವ್ ಅಂದರೆ ನೇರ ಪ್ರಸಾರ ಒಟ್ಟು, ಅಥವಾ ಲೈವ್ ಅಂದರೆ ಜೀವಂತವಾಗಿರುವಂಥದ್ದು ಕಾರಣ, ಹಾಗೆ ಜೀವಂತ ಅಂತ ಲೈವ್. ಲಿವ್ ಅಂದರೆ ವಾಸವಾಗಿರುವುದು. ಸೇಮ್ ಅಕ್ಷರಗಳು. ಗ್ರಾಫ್, ಗ್ರಾಫ್ ಅಂದ್ರೇನು? ಅಕ್ಷರ. ಸೊ ಸೇಮ್ ಅಕ್ಷರ ಸೇಮ್ ಇರುತ್ತೆ, ಮೀನಿಂಗ್ ಡಿಫ್ರೆಂಟ್ ಇರುತ್ತೆ, ಪ್ರೊನೌನ್ಸಿಯೇಷನ್ನು ಡಿಫ್ರೆಂಟ್ ಇರುತ್ತೆ. ಓಕೆ, 29ನೇದು ನೋಡಿ, ಕಾಂಡಕ್ಟ್. ಇದು ಕಾಂಡಕ್ಟ್ ಅಂತ ಹೇಳ್ಬೋದು ಅಥವಾ ಕಂಡಕ್ಟ್. ಕಂಡಕ್ಟ್, ಓಕೆ, ನೀವು ಕಂಡಕ್ಟ್ ಕೇಳಿರ್ಲಿಕ್ಕಿಲ್ಲ, ಬಟ್ ಕಾಂಡಕ್ಟ್ ಡೆಫಿನೆಟ್ ಆಗಿ ಕೇಳಿರ್ತೀರ. ಕಾಂಡಕ್ಟ್ ಎಲ್ಲಾದರೂ ನಿಮಗೆ does it ring a bell, like ನಿಮಗೇನಾದರೂ ನೆನಪಾಗುತ್ತಾ? ಕಾಂಡಕ್ಟ್ ಕೇಳಿದ್ದೀರಾ?
ಕಾಲೇಜಿಗೆ ಹೋದವರು ಸಾಮಾನ್ಯವಾಗಿ ಕೇಳಿರ್ತಾರೆ.
ಸರ್, ಅದು ಕಂಡಕ್ಟ್ ಮಾಡುವಂತೆ ಅರ್ಥ ಕೊಡುತ್ತೆ.
ಹಾಂ,
ಅಟೆಂಡ್ ಅಥವಾ ಕಂಡಕ್ಟ್ ಮಾಡಿದ್ಯಾ ಅಂತ ಅದನ್ನ ಸರ್, ಅದು ಅದೇ ಅರ್ಥ.
ಅಲ್ಲ ಅಲ್ಲ, ಕಂಡಕ್ಟ್ ಬೇಡ, ಕಂಡಕ್ಟ್ ಓಕೆ, ಕಂಡಕ್ಟ್ ಬಿಡಿ, ಕಾಂಡಕ್ಟ್ ನಾನು ಕೇಳಿದ್ದು. ನೀವು ಕಾಲೇಜಿಗೆ ಹೋಗಿದ್ದರೆ ಕಾಂಡಕ್ಟ್ ಗೊತ್ತೇ ಇದ್ದೇ ಇರುತ್ತೆ. ಕಾಲೇಜು ಡಿಗ್ರಿ ಮಾಡಿದ್ರೆ ಅಥವಾ ನೀವು 10th ಮುಗಿಸ್ಕೊಂಡು first PUC, second PUC, college degree ಅಂತ ಮಾಡಿದವರಿಗೆ ಕಾಂಡಕ್ಟ್ ಅನ್ನೋದು ಗೊತ್ತೇ ಇರುತ್ತೆ. ಅದು it's common. Conduct certificate ಅಂತ ಕೇಳಲಿಲ್ವಾ? ಕಾಂಡಕ್ಟ್ ಸರ್ಟಿಫಿಕೇಟ್ ಯಾರು ಕೇಳಲಿಲ್ವಾ?
ಸರ್, ಅದು ಕಾನ್ವೊಕೇಟ್.
ಹಾಂ,
ಕಾನ್ವೊಕೇಟ್ ಸರ್, ಅದು ಕಾನ್ವೊಕೇಟ್ ಸರ್ಟಿಫಿಕೇಟ್.
ಕಾನ್ವಕೇಟ್.
ಹಾ, ಎಸ್ ಸರ್.
Convocate actually conduct certificate ಅಂದರೆ ಇದು ನಿಮಗೆ ನಿಮ್ಮ ಸ್ವಭಾವ, ಕ್ಯಾರೆಕ್ಟರ್, ನೀವು ಸ್ಕೂಲಲ್ಲಿ ಯಾವ ಥರ ಬಿಹೇವ್ ಮಾಡ್ತಿದ್ರಿ ಅದಕ್ಕೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. TC ಜೊತೆಗೆ ಕಾಂಡಕ್ಟ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಕೇಳಲಿಲ್ವಾ ಯಾರು? ಅದಕ್ಕೆ ಕಾನ್ವಕೇಟಿವ್ ಅಂತ ಹೇಳ್ತಾರೆ. ನಿಮಗೆ 10th ಮುಗಿಸ್ಬೇಕಾದ್ರೆ TC, marks card, ಅದ್ರ ಜೊತೆಗೆ ಇನ್ನೇನು ಕೊಡ್ತಾರೆ?
ಎರಡು ಕೊಡ್ತಾರೆ ಸರ್, ಬೇರೆ ಕೊಡಲ್ಲ.
ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಎರಡನ್ನ ಇಲ್ಲ ಕೊಡ್ತಾರೆ. ಇವಾಗ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂತ ಕೊಡಲ್ವಾ?
ಇಲ್ಲ ಸರ್.
ಹಾಂ, ಆ ಕ್ಯಾರೆಕ್ಟರ್ ಎಸ್, ಆ ಕ್ಯಾರೆಕ್ಟರ್ ಸರ್ಟಿಫಿಕೇಟೇ ಕಾಂಡಕ್ಟ್ ಸರ್ಟಿಫಿಕೇಟ್ ಅಂತ ಹೇಳೋದು, ಕಾಂಡಕ್ಟ್ ಅಂತ. ಓಕೆ, ಅದು ಸೆಂಟ್ರಲ್ ಸ್ಕೂಲಲ್ಲಿ ಕಾಂಡಕ್ಟ್ ಅಂತ ಹೇಳ್ತಾರೆ, CBSE ಸಿಲೆಬಸ್ಸಲ್ಲಿ ಕಾಂಡಕ್ಟ್ ಅಂತ ಇರುತ್ತೆ. ಮಾಮೂಲಿ ಸ್ಟೇಟ್ ಸಿಲೆಬಸ್ ಆದರೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ ಅಷ್ಟೇ. So that is conduct. ನೋಡಿ, ಕಾಂಡಕ್ಟ್ ಅಂದರೆ ಬಿಹೇವಿಯರ್, ಬಿಹೇವಿಯರ್ ಅಂದರೆ ಸ್ವಭಾವ. ಕಂಡಕ್ಟ್, ಕಂಡಕ್ಟ್, ಕಂಡಕ್ಟ್ ಅಂದರೆ ಆಯೋಜಿಸುವುದು. ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅಥವಾ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ, ಆಯೋಜಿಸುವುದು ಅಥವಾ ಆರ್ಗನೈಸ್ ಮಾಡೋದು, ಅದಕ್ಕೆ ಕಂಡಕ್ಟ್. ಕಂಡಕ್ಷನ್ ಅಂತ ಸೈನ್ಸಲ್ಲಿ ಬೇರೆ ಇದೆ, ಕಂಡಕ್ಷನ್ ಆ ಕಂಡಕ್ಟ್ ಬೇರೆ, ಆ ಕಂಡಕ್ಟರ್ಸೇ ಬೇರೆ. ಒಟ್ಟು CONDUCT, CONDUCTಗೆ ಎರಡು ಪ್ರೊನೌನ್ಸಿಯೇಷನ್ ಇದೆ, ಮೂರು ಅರ್ಥ ಇದೆ. ಒಂದು ಅರ್ಥ ಕಾಂಡಕ್ಟ್, ಅದಕ್ಕೆ ಸ್ವಭಾವ. ಇನ್ನೊಂದು ಕಂಡಕ್ಟ್, ಆಯೋಜಿಸುವುದು, ನಿಯೋಜಿಸುವುದು. ಇನ್ನೊಂದು ಕಂಡಕ್ಟ್ ಅಂದರೆ ಕಂಡಕ್ಟರ್ ಕೇಳಿದ್ದೀರಲ್ವಾ? ಕಂಡಕ್ಟರ್, ಕಂಡಕ್ಟರ್ ಅಂದರೆ ಏನು? ನಿರ್ವಾಹಕ, ನಿರ್ವಾಹಕ. ಸೊ ಈ ನಿರ್ವಹಣೆ ಅಂದರೆ ಏನು? ನಿರ್ವಹಣೆ, ಅದಕ್ಕೆ ಕಂಡಕ್ಷನ್, ಕಂಡಕ್ಟ್ ಅಂತ ಹೇಳಿ, ಕಂಡಕ್ಷನ್ ಅಲ್ಲ, ಕಂಡಕ್ಟ್. ಮತ್ತು ಈಗ ಅದರಲ್ಲಿ ಈಗ ಈ ಸೈನ್ಸಲ್ಲಿ ಹೇಳಬೇಕು ಅಂದರೆ ವಯರ್, ಈಗ ಕಾಪರ್ ವಯರ್ ಮತ್ತು aluminium wire, they are good conductors of electricity, good conductor. ಇಂಗ್ಲೀಷಲ್ಲಿ ಕಂಡಕ್ಟರ್ ಅಂದರೆ ಎರಡು ಮೀನಿಂಗ್ ಇದೆ.
ನಿರ್ವಾಹಕ ಅಂತ ಬರುತ್ತೆ ಸರ್.
ಹಾಂ,
ನಿರ್ವಾಹಕ ಅಂತ ಬರುತ್ತೆ ಸರ್.
ಹಾಂ, ನಿರ್ವಾಹಕ ಅಂದರೆ ಕಂಡಕ್ಟರ್,
ಅಂದ್ರೆ
ಬಸ್ ಕಂಡಕ್ಟರ್ ಅಲ್ವಾ? ಈ ಕಂಡಕ್ಟರ್ ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ. ಕಂಡಕ್ಟರ್ ಅಂದರೆ ನಿರ್ವಾಹಕ, ಬಸ್ ಕಂಡಕ್ಟರು. ಇನ್ನೊಂದು ನಾನು ಹೇಳಿದ್ನಲ್ಲ, ವಯರ್, ತಾಮ್ರ ತಂತಿ ಅಥವಾ ಅಲ್ಯೂಮಿನಿಯಂ ತಂತಿ, ಅವು ವಿದ್ಯುತ್ಗೆ ಒಳ್ಳೆ ವಾಹಕಗಳು. ಈ ವಾಹಕ, so those are called conductors. ಒಳ್ಳೆ ಅಂದರೆ ತಾಮ್ರ ತಂತಿಯಲ್ಲಿ ಮತ್ತು ಅಲ್ಯೂಮಿನಿಯಂ ತಂತಿಯಲ್ಲಿ ವಿದ್ಯುತ್ತು ಚೆನ್ನಾಗಿ ಏನು ಸಂವಹನವಾಗುತ್ತೆ, ಅದು ಇದಾಗುತ್ತೆ ಅಂತ, ಕಂಡಕ್ಟ್ ಆಗುತ್ತೆ ಅಂತ. ಓಕೆ, ಎನಿವೆ ನೆಕ್ಸ್ಟ್ 30ನೇದು ಎಷ್ಟಿದೆ? ತುಂಬ ಇದೆಯಾ? ಹಾಂ, 33 ಇದೆ. ರಿಫ್ಯೂಸ್. ಸೊ ರಿಫ್ಯೂಸ್ ನೋಡಿ, ಇದು ನಿಮಗೆ ವಿಚಿತ್ರ ಅನಿಸುತ್ತೆ. ಇದರಲ್ಲಿ ಏನಿದೆ ಒಂದೇ ಥರ, ಅದರಲ್ಲಿ ಜಸ್ಟ್ ಸಣ್ಣದಾಗಿ ನೀವು ರೀ ರೇ, ಆಮೇಲೆ ಅಲ್ಲ ರೀ ರೇ, ಹೌದು ರೀ ರೇ, ಆಮೇಲೆ ಝೆಡ್ ಮತ್ತು ಎಸ್, ಇದು ರಿಫ್ಯೂಸ್. ಝೆಡ್, ಇಲ್ಲಿ ಝೆಡ್ ಇದೆ ನೋಡಿ. ರಿಫ್ಯೂಸ್ ಅಂದರೆ ನಿರಾಕರಣೆ, ನಿರಾಕರಿಸೋದು, ರಿಫ್ಯೂಸ್, ರಿಫ್ಯೂಸ್. ಅದೇ ರೆಫ್ಯೂಸ್, ರೆಫ್ಯೂಸ್ ಅಂದರೆ ವೇಸ್ಟೇಜ್, ಕಸ. ರೆಫ್ಯೂಸ್, ರಿಫ್ಯೂಸ್. ಸ್ವಲ್ಪ ಚೇಂಜ್ ಆಯಿತು ಅಂದರೆ ಹೇಳಬೇಕಾದ್ರೆ ಅದು ಎಡವಟ್ಟಾಗುತ್ತೆ. ಬಟ್ ಸ್ಟಿಲ್ ಸೆಂಟೆನ್ಸಲ್ಲಿ ಅದು ಬಂದಾಗ ನೀವು ರೆಫ್ಯೂಸ್ ರಿಫ್ಯೂಸ್ ಹೇಳಿದ್ರು ನೋ ಪ್ರಾಬ್ಲಮ್. ಯಾಕೆಂದರೆ ಕಾಮನಾಗಿ ಇಂಡಿಯನ್ಸ್ ಯಾರು ಈ ಥರ ಪ್ರೊನೌನ್ಸಿಯೇಷನ್ ಯಾರು ಫೋಕಸ್ ಮಾಡೋದಿಲ್ಲ. ಫಾರಿನರ್ಸ್ದು ಪ್ರೊನೌನ್ಸಿಯೇಷನ್ ಈ ಥರ ಇರುತ್ತೆ. ಸೊ ಇಂಡಿಯನ್ಸು ರೆಫ್ಯೂಸ್ ಎಲ್ಲದಕ್ಕೂ ರೆಫ್ಯೂಸೇ ಹೇಳ್ತಾರೆ. So it doesn't matter. But ಇದರಲ್ಲಿ ಇಂಗ್ಲೀಷಲ್ಲಿ ಒಂದು ಇದೆ ಅಂತ ಹೇಳಿದಾಗ ಅದನ್ನು ನಾವು ಹೇಳಬೇಕಲ್ವ. ಮುಂದೆ ನಿಮಗೆ ರಿಫ್ಯೂಸ್ ಅಂತ ಯಾವುದಾದ್ರೂ ಒಂದು ಸಿಚುವೇಷನಲ್ಲಿ ರಿಫ್ಯೂಸ್, ರೆಫ್ಯೂಸ್ ಅನ್ನೋದು ವೇಸ್ಟೇಜ್ ಅಂತ ಗೊತ್ತಾಗಿ, ರಿಫ್ಯೂಸ್ ಅನ್ನೋದು ರಿಜೆಕ್ಟ್ ಅಥವಾ ನಿರಾಕರಣೆ ಅಂತ ಗೊತ್ತಾದರೆ ನೀವು ನನ್ನನ್ನು ದೂರಬಾರ್ದು, ಇವ್ರು ಹೇಳ್ಕೊಟ್ಟೇ ಇಲ್ಲ ಇದನ್ನು ಅಂತ. ಓಕೆ, ಇವೆಲ್ಲ ಕಾಮನ್ ಆಗಿ ಬರುತ್ತೆ. ಇದು ಇಂಗ್ಲೀಷನ್ನು ಡೀಪಾಗಿ ಸ್ಟಡಿ ಮಾಡೋರು, ಪ್ರೊನೌನ್ಸಿಯೇಷನ್ ಬಗ್ಗೆ ಫೋಕಸ್ ಮಾಡೋರು ಎಲ್ಲ ಇದನ್ನು ಸ್ಟಡಿ ಮಾಡೇ ಮಾಡ್ತಾರೆ. ಓಕೆ, ಇನ್ನು ಕಾಮನ್ನಾಗಿ ಯೂಸ್ ಮಾಡೋರು ಜಾಸ್ತಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನೊಂದು ನೋಡಿ, ಸಿಂಪಲ್ ವರ್ಡ್ ಇದು, ಯೂಸ್, USE. USEನ ಎರಡು ಥರ ಹೇಳಬೇಕು, ಯೂಸ್ ಆ್ಯಂಡ್ ಯೂಸ್. ಅಂದರೆ ಇಲ್ಲಿ ಝೆಡ್ ಬರುತ್ತೆ, ಒಂದರಲ್ಲಿ ಝೆಡ್ ಬರುತ್ತೆ, ಇನ್ನೊಂದರಲ್ಲಿ ಎಸ್ ಬರುತ್ತೆ. ಇಲ್ಲಿ ನೋಡಿ IPA symbol ನೋಡಿ, ಯು ಎಸ್ ಇದೆ, ಇಲ್ಲಿ ಯು ಝೆಡ್ ಇದೆ. ಓಕೆ, ಸೊ ಯೂಸ್, ಯೂಸ್ ಅಂದರೆ ಉಪಯೋಗಿಸು, ಉಪಯೋಗಿಸು ಅಂತ ಒಬ್ಬರಿಗೆ ಹೇಳೋದು, ಯೂಸ್, ಯೂಸ್ it, ಅದನ್ನು ಉಪಯೋಗಿಸು. ಇನ್ನೊಂದು ಯೂಸ್ ಅಂದರೆ the act of using, ಉಪಯೋಗಿಸುವುದು, ಉಪಯೋಗಿಸು, ಉಪಯೋಗಿಸುವುದು. ನಾವು ಉದು ಸೇರಿಸಿದ್ವಲ್ವಾ, ಆ ಉದುನೇ ಯೂಸ್. ಅಲ್ಲಿ ಯೂಸ್ ಅಂತ ಹೇಳಂಗಿಲ್ಲ. ಉದಾಹರಣೆಗೆ I use cell phone, I use cell phone. ನಾವು ಝೆಡ್, ಇಲ್ಲಿ ಝೆಡ್ ಸೌಂಡ್ ಹೇಳ್ತೀವಿ.
I use cell phone. ನಾನು ಝೆಡ್ ಹೇಳ್ತಾ ಇದ್ದೀನಿ. I use. There are many uses of cell phone ಅಂದರೆ ಬಹಳ ಉಪಯೋಗಗಳು ಇದ್ದಾವೆ. ಉಪಯೋಗಿಸುವುದು. The use of cell phone, the use of cell phone is prevalent ಅಂದರೆ ಸೆಲ್ ಫೋನ್ ಉಪಯೋಗಿಸೋದು ಇವಾಗೆಲ್ಲ ಕಾಮನ್ ಆಗಿದೆ ಎಲ್ಲ ಕಡೆ. The use of cell phone. So ಅಲ್ಲಿ the use of ಅಂತ ಹೇಳ್ತೀವಿ, ಅಂದರೆ ಸೆಲ್ ಫೋನ್ ಉಪಯೋಗಿಸುವುದು ಈಗ ಕಾಮನ್ ಆಗಿದೆ. I use cell phone, ನಾನು ಸೆಲ್ ಫೋನ್ ಬಳಸುತ್ತೇನೆ, ಉಪಯೋಗಿಸುತ್ತೇನೆ. ಉಪಯೋಗ, ಉಪಯೋಗಿಸು, ಉಪಯೋಗ ಯೂಸ್, ಉಪಯೋಗಿಸು ಯೂಸ್. ಇವೆಲ್ಲ ಸಣ್ಣ ಸಣ್ಣ ಡೀಟೇಲ್ಸ್ ಅಷ್ಟೇ. ಓಕೆ, ಬಟ್ ಅದು ಗೊತ್ತಿರಬೇಕು. ನೆಕ್ಸ್ಟ್ ಪ್ರಾಜೆಕ್ಟ್, ಪ್ರೊಜೆಕ್ಟ್, ಇದು ಗೊತ್ತಿರಬೇಕು. ಭಾಳಷ್ಟು ಜನರಿಗೆ ಇದು ಗೊತ್ತಿದೆ ಅಲ್ವಾ? ಸೊ ಯಾರ್ಯಾರಿಗೆ ಇದು ಗೊತ್ತು? ಪ್ರಾಜೆಕ್ಟ್ ಮತ್ತು ಪ್ರೊಜೆಕ್ಟ್ ಅನ್ನೋದು ಕೇಳಿರ್ತೀರ ಅಲ್ವಾ? ಪ್ರಾಜೆಕ್ಟ್, ಪ್ರೊಜೆಕ್ಟ್ ಕೇಳಿದ್ದೀರಾ?
ಕೇಳಿದೆ ಸರ್.
ಕೇಳಿದ್ದೀರಾ. ಸಿ, ಪ್ರಾಜೆಕ್ಟ್ ಅಂದರೆ ಒಂದು ಪ್ರಾಜೆಕ್ಟು, ಯಾವುದೋ ಒಂದು ಪ್ರಾಜೆಕ್ಟು. ಈಗ ಸಿನಿಮಾ ಒಂದು ಪ್ರಾಜೆಕ್ಟು, ಅಥವಾ ನಿಮ್ಮ ಕಂಪ್ನಿಲಿ ಏನಾದರೂ ಒಂದು ಪ್ರಾಜೆಕ್ಟು, ಅಥವಾ ಪ್ರಾಜೆಕ್ಟ್ ವರ್ಕು. ಪ್ರೊಜೆಕ್ಟ್ ಕೇಳಿದ್ದೀರಾ? ಪ್ರೊಜೆಕ್ಟರ್, ಸಿನಿಮಾ ಪ್ರೊಜೆಕ್ಟ್ ಮಾಡ್ತೀವಿ ನೋಡಿ, projector, cinema projector, right? So ಅದಕ್ಕೆ ಪ್ರೊಜೆಕ್ಟರ್, ಪ್ರೊಜೆಕ್ಟ್ ಮಾಡುವ ಸಾಧನ ಪ್ರೊಜೆಕ್ಟರ್. So project, project. Project ಅಂದ್ರೇನು? ಅ ಪ್ಲ್ಯಾನ್ ಆರ್ ಟಾಸ್ಕ್, ಯಾವುದಾದ್ರು ಒಂದು ಟಾಸ್ಕು ಅಥವಾ ಪ್ಲ್ಯಾನು ಅಥವಾ ಏನಾದರೂ ನಾವು ಪ್ರಾಜೆಕ್ಟ್ ಮಾಡುವಂಥದ್ದು. ಪ್ರೊಜೆಕ್ಟ್, ಪ್ರೊಜೆಕ್ಟ್ ಅಂದ್ರೇನು? ಟು ಥ್ರೋ ಆರ್ ಕಾಸ್ಟ್, ಅಂದರೆ ಪ್ರೊಜೆಕ್ಟ್ ಮಾಡೋದು. Okay, so that's the main difference. So ಇದು ಲಾಸ್ಟು, ಬಟ್ ಇದು ಜಾಸ್ತಿ ಯಾರು ಯೂಸ್ ಮಾಡೋದಿಲ್ಲ, ಬಟ್ ಗೊತ್ತಿರಲಿ ಅದು. DOES does ಅಥವಾ DO D does. Okay, so DOUS, sorry DOES, ಇದು ಡೋಸ್, ಇಲ್ಲಿ ಡೋ ಅಂತಿದೆಯಾ? ಓಕೆ, ಇನ್ನೊಂದು ಡಸ್, ಡೋಸ್ ಅಂತ ಆಗಬೇಕು, ಎಸ್ ಎಸ್ ಬರಬೇಕಿಲ್ಲಿ, ಏಕೆಂದರೆ DOE. Okay, ಅದನ್ನು ಚೇಂಜ್ ಮಾಡ್ತೀನಿ. ಡೋಸ್, ಡೋಸ್, ಅಥವಾ ನಾವಿಲ್ಲಿ ಊ ತೆಗಿಯೋಣ.
ಇದು ಕಾಮನ್ ಆಗಿ ನಾವು ಡಸ್ ಅಂತಲೇ ಹೇಳ್ತೀವಿ. ಡಸ್, ಡಸ್ ಅಂದರೆ ಅದು ನಿಮಗೆ ಸ್ಪೋಕನ್ ಇಂಗ್ಲೀಷಲ್ಲಿ ಬರುತ್ತೆ. I mean third ಪರ್ಸನ್ದು does she go, does he come, does ಅಂತ ಯೂಸ್ ಮಾಡ್ತೀವಲ್ಲಿ. ಇನ್ನೊಂದು ಡೋಸ್. ಡೋಸ್ ಅಂದರೆ ಇಲ್ಲಿ ನೋಡಿ, plural form of doe, female deer, ಅಂದರೆ ಹೆಣ್ಣು ಜಾತಿಯ ಜಿಂಕೆಗೆ, ಹೆಣ್ಣು ಜಾತಿಯ ಜಿಂಕೆಗೆ ಡೋ ಅಂತಾರೆ. DOE. DOE ಅಂದರೆ ಹೆಣ್ಣು ಜಾತಿಯ ಜಿಂಕೆ. ಒಂದು ಜಿಂಕೆಗೆ DOE ಅಂತಾರೆ. ಅದೇ ಒಂದಕ್ಕಿಂತ ಜಾಸ್ತಿ ಇದ್ದರೆ ಪ್ಲೂರಲ್, ಬಹುವಚನ ಆಗುತ್ತೆ. ಎರಡು ಜಿಂಕೆಗಳಿದ್ದರೆ 2 does, 1 doe, 2 does. ಈಗ 1 ಆ್ಯಪಲ್ 2 ಆ್ಯಪಲ್ಸ್ ಅಂತಂಗೆ 1 ಡೋ 2 ಡೋಸ್. ಸೊ ಇಲ್ಲಿ ಡೋಸ್ ಅಂತಾಗುತ್ತೆ. ವೆರಾಸ್ ಬೇರೆ ಕಡೆ ಡಸ್, ಇಲ್ಲಿ ಝೆಡ್ ಪ್ರೊನೌನ್ಸಿಯೇಷನ್ ಡಸ್. ಡಸ್ ಅಂದರೆ third person singular of do. Do ಅನ್ನೋದು ಡಸ್ ಆಗುತ್ತೆ. ಅದು ಸ್ಪೋಕನ್ ಇಂಗ್ಲೀಷಲ್ಲಿ ಗೊತ್ತಾಗುತ್ತೆ ನಿಮಗೆ. ಒಟ್ಟು ಇದಕ್ಕೆ DOES ಬಂದಾಗ ಅದರ ಪ್ರೊನೌನ್ಸಿಯೇಷನ್ ಇರುತ್ತೆ ಡೋಸ್ ಆ್ಯಂಡ್ ಡಸ್. ಡೋಸ್ ಅಂದರೆ ಏನು? ಡೋಸ್ ಅಂದರೆ ಹೆಣ್ಣು ಜಾತಿಯ ಜಿಂಕೆ. ಡಸ್ ಅಂದರೆ do. Do ಅಂತ ನಾವೇನು ಮಾಡು ಅನ್ನೋದಕ್ಕೆ ಏನು ಹೇಳ್ತೀವಿ, ಅದನ್ನು he she it ಅಂತ ತಗೊಂಡಾಗ he does, she does, I do, we do, they do, he does, she does, it does ಅಂತ ಮೀನಿಂಗ್ ಬರುತ್ತೆ. Okay, alright, will have a short break of 5 minutes.